S One Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲಿಯನ್. ನೀವು ನೋಡ್ತಾ ಇದ್ದೀರಾ S One Kannada news. ಇವತ್ತು ದಿನ ಗುರುವಾರ, ಭರ್ಜರಿ ಮಳೆ. ಆದರೆ ರಹಮತ ನಗರದಲ್ಲಿ ಪ್ರತಿ ಮನೆಯಲ್ಲಿ ನೀರು, ರೋಡುಗಳು ಜಾಮ್ ಆಗಿದೆ, ನೀರು ಹೋಗೋಕ್ಕೆ ದಾರಿ ಇಲ್ಲ.
ಮಳೆಯಿಂದ.
ಈ ತೊಂದರೆ ನಡೀತಾ ಇರೋದು ಜನರ ಮೇಲೆ. ಇದು ಯಾರು ನಿಮಗೆ ತೋರಿಸಲ್ಲ. ಇದು ಕೋಲಾರದಲ್ಲಿ ರಹಮತ್ ನಗರ ಏರಿಯಾನಲ್ಲಿ ಮಳೆ ಕಾರಣಕ್ಕೆ ಜನರಿಗೆ ತುಂಬ ಸಮಸ್ಯೆ ಆಗುತ್ತಾ ಇದೆ. ಮತ್ತು ಇಲ್ಲಿ ಇರುವವರು ಜನ ನಮಗೆ ಕಾಲ್ ಮಾಡಿ ಕರೆದು ಈ ಸಮಸ್ಯೆ ಬಗ್ಗೆ ಯಾರೂ ಗಮನ ಕೊಡ್ತಾ ಇಲ್ಲ. ನೀವು ನಿಮ್ಮ ಚಾನಲ್ ಮುಖಾಂತರ ಎಲ್ಲರಿಗೆ ತೋರಿಸ್ಬೇಕು ಅಂತ ವಿನಂತಿ ಮಾಡಿದ್ದಾರೆ. ಇಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ಈ ಆಗುತ್ತಾ ಇರೋ ತೊಂದರೆ ನಿಮಗೆ ಯಾವ ಚಾನಲ್ ತೋರಿಸಲ್ಲ.
दौड़ी खड़े ना पानी। हाँ।
ಮೀಡಿಯಾ ಅಂದರೆ ಈ ಸತ್ಯ ತೋರಿಸ್ಬೇಕು, ಈ ಸಮಸ್ಯೆ ಬಗ್ಗೆ ಗಮನ ಕೊಡಬೇಕು. ನಮ್ಮ ಚಾನಲ್ ಕಡೆಯಿಂದ ವಿನಂತಿ ಜಿಲ್ಲಾ ಅಧಿಕಾರಿಗಳಿಗೆ, ಈ ಸಮಸ್ಯೆ ಬಗ್ಗೆ ಗಮನ ಕೊಡಿ. ಈ ಪ್ರಾಬ್ಲಮ್, ಈ ತೊಂದರೆಗಳು ಆಗುತ್ತಾ ಇರೋ ಜನರಿಗೆ ಸಹಕಾರ ಕೊಡಿ.
देखो यार, अहमद नगर में अफसर भाई की वाड़ी है कि अच्छे देखो, हमारे घर में पानी देखो कितना अच्छा घूमते है।
ನಿಮ್ಮ ವಯಸ್ಸು ನಿಮ್ಮ ಹಕ್ಕು. S One Kannada news.
देखो,
ಈ ವಿಡಿಯೋ ಎಲ್ಲರಿಗೆ ಶೇರ್ ಮಾಡಿ.
अफसर भाई की वाड़ी है, काउंसलर अफसर भाई के देखो छोटे छोटे बच्चे देखो हमारे।
ನಾವು ನಿಮ್ಮ ಜೊತೆಯಲ್ಲಿ ಇದ್ದೀರಿ. ಈ ತೊಂದರೆಗಳು ಆಗುತ್ತಾ ಇದ್ದರೆ ನಮಗೆ ಕರೆ ಮಾಡಿ.
रहम से भी करोगे ना हमको काउंसलर कहता देखो हमारा हालत ऐसा घर में देखो।
ಪ್ರತಿ ಸಮಸ್ಯೆಗೆ ನಾವು ಗಮನ ಕೊಡ್ತೀರಿ.
काउंसलर अफसर भाई की वाड़ी है। काउंसलर हंग बारे में कहता बोला तो गुस्सा कर लेती भाई काउंसलर। हाँ देखो देखो ये तकलीफ आई भाई खाली फोटो वांग
मैं पकड़।
कम हो गए क्या जी?
ನೋಡಿ ನೀವು, ಮಕ್ಕಳು ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಮನೆಯಲ್ಲಿ ನೀರು ತುಂಬೋಗಿದೆ, ಬಕೆಟಿಂದ ಎತ್ತು ಆಚೆ ಹಾಕ್ತಾ ಇದ್ದಾರೆ.
अब्बा तो रहमत नगर है, शिफा कॉम्प्लेक्स करना ही है, मेन गली है। तो मैं क्या बात बोलेंगे, हमारा क्या है बोलना, हमें बोला तो अच्छा खराब दिखती बा तक ऐसी तकलीफ है। ये नल है, ये कुछ बंदाल को।
चोटी की टीम पड़ेगा कल है चोटियां जमाना हुआ है। हाँ कौन उखाड़ कटे बंद लग बैठेगा। ठीक है आ रहे हैं, हाँ चढ़ रहा है।
वहाँ जा रहे चाचू, बाथरूम में तक आ गया वो।
पकड़ो उधर से।
बकेट बकेट सर नहीं है।
आ बा भीगने को।
मैं घर में सब जाके लोग पकड़ को दूंगा वीडियो तुम आओ ना, लो मैं पकड़ को दूंगा। मैं हम्म हम्म
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮೊನ್ನೆನೇ ಲಾಸ್ಟ್ ಟೈಮ್ ಇಲ್ಲಿ ಈ ಏರಿಯಾದಲ್ಲಿ ಕ್ಲೀನ್ ಮಾಡಿದ್ರು ಕಸ ಬಗ್ಗೆ.
वो महीने समझ बिड़ा का तो है ना, महीने से बिड़ा का बराबर हो।
ಹ್ಞೂ
इसे यहाँ के इसे रहा आया नहीं, इसे यहाँ अपने ही नहीं जानवर आई को समझ गया तुम।
ये हराम अल्लाह फिरोजना कौंसलर को पूरा कोलार में बिकल बढ़िया लिया
ಸರ್, ಇದು ಯಾವಾಗ ಬಂದಿರೋದು ನೀರು?
पूरा चाल लिया।
ಸರ್ ಇವಾಗ ಬಂದಿರೋ ಸರ್, ಮೊನ್ನೆ ಒಂದು ಕಿತಾಬ್ ಬಂದ್ಬಿಟ್ಟಿದ್ದು.
ಹ್ಞೂ
ಅವಾಗಿಂದ ನಾನು ವಿಡಿಯೋ ಮಾಡಿದ್ದೀನಿ, ವಿಡಿಯೋ ಮಾಡಿ ಕಳ್ಸಿದ್ದೀನಿ ಕೌನ್ಸಿಲರ್ಗ.
ಹ್ಞೂ
ಫೋನ್ ಮಾಡಿದ್ದೀನಿ, ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಏನು ಮಾಡಿದ್ರೂ ಅದು ಬಂದು ಕ್ಲೀನ್ ಮಾಡಿಕೊಡ್ತಾ ಇಲ್ಲ ಸರ್. ನಮ್ಮ ಸಂದಲ್ಲಿ ಒಂದು ದೊಡ್ಡಣ್ಣ ಇದ್ದಾರೆ, ಅವನ ಕೈಲಿಂದ ಫೋನ್ ಮಾಡಿದ್ದೀನಿ, ನಾಳೆ ಬರ್ತೀನಿ, ನಾಳೆ ನಾಳಿದ್ದು ಬರ್ತೀನಿ ಅಂತ ಅದೇ ಹೇಳ್ತಾ ಇದ್ದಾರೆ. ನೋಡ್ತಾ ನೋಡಿ ಸರ್, ನೀವು ಈ ಥರ ಬಂದ್ಬಿಟ್ಟಿದೆ, ನಾನು ಏನು ಮಾಡೋದು ಸರ್, ಹೆಂಗೆ ಜೀವ ಮಾಡೋದು? ನಿನ್ನ ಅಪ್ಪ ಅಮ್ಮ ಅವರೆಲ್ಲ ವಯಸ್ಸಾಗಿರೋರು, ಅವ್ನಿಗೆ ಏನೋ ಹೆಚ್ಚು ಕಮ್ಮಿ ಆದರೆ ಏನು ಯಾರು ಸರ್ ಜವಾಬ್ದಾರಿ?
ನಾವ್ ಹೆಂಗೆ ಜೀವನ ಮಾಡೋದು? ಏನು ಇಲ್ಲಿ ಜನಗಳು ಇದ್ದಾರಾ? ಯಾರನ ಏನ ದನಗಳು ಇದ್ದ ಇರೋದ? ಈ ಈ ತರ ಬಂದ್ರೆ ಒಳಗಡೆ ಏನ್ ಸರ್ ಮಾಡೋದು ಜೀವನ? ಚಿಕ್ಕ ಚಿಕ್ಕ ಮಕ್ಕಳು ಮನೆಗೆಲ್ಲ ದೂರ ಬಿಡುತ್ತೆ ನೀರು.
ನೋಡಿ, ವಯಸ್ಸಾಗಿದ್ರೆ ಆದರೆ ಪಾಪ ಅವರು ದುಃಖ ಹೇಳ್ತಾವ್ರೆ, ಆದರೆ ಇದ್ರ ಮೇಲೆ ಯಾರು ಗಮನ ಕೊಡ್ತಾ ಇಲ್ಲ.
ಚಿಕ್ಕ ಚಿಕ್ಕ ಮಕ್ಕಳು ನೋಡಿ ಸರ್, ಸ್ವಲ್ಪ ನೋಡಿ ಸರ್, ಸ್ವಲ್ಪ ಮುಂದೆ ಬಂದು ಏನೇನ ಆಗ್ಲಿ, ಅವ್ರು ನಾಡ ಹಾಳಾಗೋಗ್ಬಿಡಿ, ನಮ್ಗೆ ಬೇಡ. ಇದು ನಮ್ಮ ಪರಿಸ್ಥಿತಿ ನೋಡಿ, ಹೆಂಗೆ ಹೆಂಗ್ ಮಾಡೋದು ಜೀವನ ಮಾಡೋದು, ಹೆಂಗೆ ಇಲ್ಲಿ ಇರೋದು? ಈ ಗಲೀಜೆಲ್ಲ ಬಂದ್ರೆ ನಾವು ಮನ್ಯಾಗ ನೋಡಿ ಸರ್, ಸ್ವಲ್ಪ ಇಲ್ಲಿ ಸ್ವಲ್ಪ ಒಂದ್ ಎರಡು ಹೆಜ್ಜೆ ಬಂದು ನೋಡಿ ಸರ್, ಕೆಳಗಡೆ ಹೋಗಿದೆ ನೀರು.
ನೋಡಿ, ಏರಿಯಾ ಸಮಸ್ಯೆ ಬಗ್ಗೆ ಗಮನ ಕೊಡಬೇಕು.
ಹ್ಮ್
ನಮ್ಮ ಮುನ್ಸಿಪಲ್ ಅವರು ಇದ್ರ ಮೇಲೆ ಗಮನ ಕೊಡ್ತಾ ಇಲ್ಲ. ಆದರೆ ಪಾಪ ಜನಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಇಲ್ಲಿ ನೋಡಿ, ಮನೆಯಲ್ಲಿ ನೀರು ಹೊಟ್ಟೋಗ್ಬಿಟ್ಟಿದೆ. ಆದರೆ ಎಲ್ಲಿ ಇಲ್ಲಿ ಮಲ್ಕೊಳ್ಬೇಕಾಗಿರೋದು?
ಅವ್ರು ಎತ್ತೆತ್ತಿ ಹಾಕ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳು ಬಿದ್ದು ಹೆಂಗೆ ಮಾಡೋದು, ಹೆಂಗೆ ಓಡಾಡೋದು? ಹಾ, ಸ್ವಲ್ಪ ಒಳಗಡೆ ಬನ್ನಿ ನೋಡಿ ಸರ್ ಸ್ವಲ್ಪ.
ನೋಡಿ, ಎಲ್ಲ ಮನೆಗಳಲ್ಲಿ ಇಲ್ಲಿ ನೀರು ತುಂಬೋಗ್ಬಿಟ್ಟಿದೆ. ಮಕ್ಕಳು ಇರ್ತಾರೆ, ಇಲ್ಲಿ ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ. ನಾವು ಇದ್ರ ಮೇಲೆ ಮೊನ್ನೆನೇ ಲಾಸ್ಟ್ ಟೈಮು ರಿಪೋರ್ಟ್ ಮಾಡಿದೆ, ಗ್ರೌಂಡ್ ರಿಪೋರ್ಟ್ ಅಂತ.
वो वीडियो बनाई के
ನೋಡಿ, ಈ ಮನೆಯಲ್ಲಿನೂ ನೀರು ತುಂಬೋಗ್ಬಿಡ್ತಾ ಇದೆ.
वो पूरा भर को बाहर ही था।
मैं को बोलो तुम
ಕಿಟ್ನಲ್ಲಿ
उसको बोल ले कचरा गाड़ी आ रही है कि नहीं आ रही है कि वो भी बोल ले,
कचरे गाड़ी एक दो महीने से नहीं आ रही
परसों से बोला जैसे।
तू बोल ले,
बा, महीने से नहीं आ रही कचरे गाड़ी। और हाँ, पाक करने भी वो पीछा मर गया तो भी बुलाए तो भी फोन भी नहीं आ रही। ये रात में फिर उठा के बारिश
कड़ा में बोल,
ಆತ ಕಡಮೆ.
नहीं आता ना।
तेलुगु में बोलनी था आया था।
वो क्या भी नहीं, ಮಳೆ ಬಂದ್ರೂ ಈ ಥರ ತುಂಬಿರ್ತದೆ ಅದು ನೀರು. ನಾವೇ ಎತ್ಕೊಂಡು ಹಾಕ್ಬೇಕು ಆಚೆ. ಯಾರ ಕನ್ನ ಕೇಳಿದ್ರೂ, ಕೌನ್ಸಿಲರ್ ಕೇಳಿದ್ರೂ ಬರಲ್ಲ. ಎಷ್ಟು ಸಲ ಹೇಳಿದ್ರು ಅವರು ಇದು ಮಾತೇ ಇದು ಮಾಡಲ್ಲ ಅವರು, ಕೇರ್ಲೆಸ್ ಆಗೇ ಇರ್ತಾರೆ.
ನೋಡಿ, ನಮಗೆ ಕರೆದಿದ್ದಾರೆ ಅವರು. ಮೊನ್ನೆನೇ ಇವ್ರದ್ದು ಏರಿಯಾದು ರಿಪೋರ್ಟ್ ನಾನು ಮಾಡಿದೆ.
ಒಂದು ವಾರ ಆಯಿತು ತಿರ್ಗಾ ನಾವು ಇದೇ ರಿಪೋರ್ಟ್ ಇರೋದು.
ಮತ್ತೆ ಇಲ್ಲಿ ಕಾಲ್ ಮಾಡಿ ಕರೆದಿದ್ದಾರೆ, ಈ ಸಮಸ್ಯೆ ಬಗ್ಗೆ ನೀವು ಮೊನ್ನೆ ತೋರಿಸಿಲ್ಲ ಅಂತ. ನೋಡಿ, ಬೀದಿಗಳು ಈ ಥರ ಇದೆ, ಮನೆಗಳಲ್ಲಿ ನೀರು ಬಂದೋಗ್ಬಿಡ್ತಾ ಇದೆ, ತುಂಬ ತುಂಬ್ತಾ ಇದೆ ನೀರು, ಮಕ್ಕಳು ಓಡಾಡೋಕ್ಕೆ ಕಷ್ಟ, ಒಳಗಡೆನೆ ತುಂಬೋಗ್ಬಿಟ್ಟಿದೆ ಅಂತೆ.
अंदर पूरा भर को ये हो गया।
पकड़ो क्या ये
डाले पानी गलीज में से।
नहीं, मासूम बच्चे हैं तो छोटे छोटे बच्चे।
ಸರ್, ಇಲ್ಲಿ ಇದು ನೀರು ತುಂಬೋಗ್ಬಿಟ್ಟಿದೆ ಅಲ್ಲ, ನೀವು ಕಂಪ್ಲೇಂಟ್ ಮಾಡದೇ ಇದ್ದೀರಾ ಮುನ್ಸಿಪಲ್ಗೆ?
ಮಾಡಿದ್ರು ಮೇಡಮ್ ಅವ್ರಿಗೆ ಜಸ್ಟ್ ಮಾಡಿದ್ರು, ಫೋನ್
ಹ್ಞೂ
बात कर रहे हो?
ಮಾಡಿದ್ರು. ಅವ್ರು ಫೋನ್ ಮುಖಾಂತರ ಏನ್ ಹೇಳ್ತಾರೆ ಗೊತ್ತಾ? ಇವಾಗ ಬಂದ್ಬಿಟ್ಟು ನಾ ಏನ್ ಮಾಡೋಕ್ಕಾಗುತ್ತೆ, ನೀವು ಫಸ್ಟ್ ಮುಂಚೆ ನಮ್ಗೆ ಫೋನ್ ಮಾಡ್ಬೇಕು. ಅಲ್ಲ, ಫೋನ್ ಮಾಡೋದು ಮಳೆ ಬರೋದು ನಮ್ಗೆ ಗೊತ್ತಾಗುತ್ತಾ? ಯಾವ ಟೈಮ್ನಲ್ಲಿ ಮಳೆ ಬರುತ್ತೆ, ಯಾವ ಟೈಮ್ನಲ್ಲಿ ಗಾಚಾರ ಇದಾಗುತ್ತೆ ಅಂತ ಗೊತ್ತಾಗುತ್ತಾ?
ಹ್ಞೂ
ಮೇಡಮ್ ಅವ್ರು ಹೇಳ್ತಾ ಇದಾರೆ ನೀವು ಫಸ್ಟೇ ಇನ್ಫಾರ್ಮ್ ಮಾಡ್ಬೇಕಂತ. ಹೆಂಗ್ ಹೇಳ್ತಾರೆ ಅವರು?
ಆ ಜೆ ಸಿ ಬಿ ಕಳ್ಸಿದ ಇದೇ ಮೂವತ್ ವಾರ್ಡ್ ನಂಬರ್ ಮೂವತ್ತೊಂದು ಕೌನ್ಸಿಲರ್ ತರ್ಟಿ ಒನ್ ಕೌನ್ಸಿಲರ್ಗೆ ಫೋನ್ ಮಾಡಿದ್ರೆ ನಮ್ಗೆ ಯಾರು ಈ ಏರಿಯಾವರು ಯಾರು ಫೋನೇ ಮಾಡಿಲ್ಲ ಅಂತ ಹೇಳ್ತಾರೆ.
ಫಾರ್ಟಿ ಒನ್ ಬರಲ್ಲ ಹೋಗೋರಿ, ಬರಲ್ಲ ಇಲ್ಲಿ ಅವರು, ಯಾರು ಬರಲ್ಲ ಇಲ್ಲಿ.
ಅಲ್ಲ ಅಲ್ಲ, ನಾನು ಫೋನ್ ಮಾಡೋದು,
ಸರ್
ತರ್ಟಿ ಒನ್ ಕೌನ್ಸಿಲರು ಯಾರು ಬರಲ್ಲ ಇಲ್ಲಿ. ಯಾವಾಗ ನಮ್ಮ ಮಳೆ ಬಂದ್ರೆ ಹೆಂಗೆ ಪರಿಸ್ಥಿತಿ ಇಲ್ಲ.
ನಾನು ಫೋನ್ ಮಾಡಿ
ಮೋಸ್ಟ್ಲಿ ಒಂದ್ ವರ್ಷದಿಂದ ಫೋನ್ ಮಾಡ್ತಾ ಇದ್ದೀನಿ ಕೌನ್ಸಿಲರ್ಗೆ.
ಹ್ಮ್ ಹಾ
ಯಾವಾಗ ಅಯ್ಯೂಬ್ ಖಾನ್ ಅಂತ ಹೆಸರು.
ಸರ್, ತಮ್ಮ ಹೆಸರು ಸರ್? ಅಯ್ಯಪ್ಪ ಖಾನ್. ಬನ್ನಿ ಇಲ್ಲಿ ಮುಂದೆ.
ಒಂದ್ ವರ್ಷ ಮುಂಚೆ ಹೇಳಿದ್ದೀನಿ, ಎರಡು ತಿಂಗಳ ಮುಂಚೆ ವಿಡಿಯೋ ಮಾಡಿದ್ದೀನಿ, ಕೌನ್ಸಿಲರ್ ಕೌನ್ಸಿಲರ್ ಸಬ್ ಹೇಳಿದ್ದೀನಿ, ಸರ್ ಈ ತರ ನೀರು ಬಂದ್ಬಿಟ್ಟಿದೆ ಮನೆಗೆ, ಏನ್ ಹೇಳಿಲ್ಲ ಕೌನ್ಸಿಲರ್ ಅಂತ ಜೆ ಸಿ ಬಿ ಕಳ್ಸೀನಿ ನಾನು, ನೀವೇ ನಿಲ್ಸ್ಕೊಂಡು ರೆಡಿ ಮಾಡಿಸ್ಕೊ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ನನ್ ಎಲೆಕ್ಷನ್ ಕೌನ್ಸಿಲರ್ ಯಾರು ಅವ್ರು ನಿಲ್ಸ್ ಕೆಲಸ ಮಾಡ್ಬೇಕಲ್ಲ, ನನ್ನ ಮಕ್ಳನ್ನ ಇಟ್ಕೊಂಡು ಕೆಲಸ ಮಾಡೋಕ್ಕಾಗುತ್ತೆ? ಚಿಕ್ಕ ಚಿಕ್ಕ ಮಕ್ಳು ನಮ್ಗೆ ಹಾ ಈ ತರ ಮಳು ಬಂದ್ಬಿಡ್ತಾರೆ ಮನೆಗೆ.
ನೀರ್ ಬಗ್ಗೆ ಹೇಳಿ.
ಇವಾಗ ಅವಾಗಿಂದ ನೀವು ಕ್ಲೀನ್ ಮಾಡಿಸಿರೋದು?
ನಾನೇ ಕ್ಲೀನ್ ಮಾಡ್ಸಿರೋದು.
ಇನ್ನ ಇದು ಈ ಈ ಸಂಪಲ್ ಇನ್ನ ನೀರೇ ಎತ್ತಿಲ್ಲ.
ಇನ್ನ ಇದೆ ನೋಡಿ ನೀರು.
ಇದು ಮಳೆದು ನೀರು
ಹಾ, ಮಳೆ ನೀರು ಎಲ್ಲ ಇದೆಲ್ಲ ತುಂಬಾ ಇರೋದು. ಮತ್ತೆ ಇವಾಗ ಎಲ್ಲ ಚರಂಡಿ ನೀರು ಎತ್ತಬೇಕು ಇದೆಲ್ಲ.
ಚರಂಡಿ
ಎಲ್ಲ ಗಲೀಜ್ ನೀರು ಬರ ಸರ್ ಎಲ್ಲ ಇದ್ರಲ್ಲಿ.
ನೋಡಿ. ಲಾಸ್ಟ್ ಟೈಮ್ ನಾನು ಇದ್ರ ಬಗ್ಗೆ ನಾನು ಲಾಸ್ಟ್ ಟೈಮ್ ನಾನು ಇದ್ರ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡಿದೆ ಕಸ ಬಗ್ಗೆ. ಇಲ್ಲಿ ನೋಡಿದ್ರೆ ನೀರು ಪ್ರಾಬ್ಲಮ್ನು ಸಮಸ್ಯೆ ಜಾಸ್ತಿ ಇದೆ ನೋಡಿ. ಎಲ್ಲರೂ ಈ ಏರಿಯಾ ಹುಡುಗರು ಮತ್ತು ಯಂಗಸ್ಟರ್ ಎಲ್ಲ ಬಂದಿದ್ದಾರೆ. ಪಾಪ ಎಷ್ಟು ತೊಂದರೆ ಆಗ್ತಾ ಇರ್ಬೋದು.
ಅಲ್ಲ, ಟೈಮ್ ನೋಡಿ ಹನ್ನೊಂದು ಗಂಟೆ ಆಗ್ತದೆ.
ಹ್ಮ್
ಕೌನ್ಸಿಲರ್ಗೆ ಫೋನ್ ಮಾಡಿದೆ, ಮಾಲೂರಾಗಿ ಪ್ರೋಗ್ರಾಮ್ ಆಗಿದ್ದೀನಿ, ಇಲ್ಲಿ ಜನರ ಸಮಸ್ಯೆ ಆಗ್ತದೆ, ಹಿಂಗ್ ತೊಂದರೆ ಆಗ್ತದೆ, ಚಿಕ್ಕ ಚಿಕ್ಕ ಮಕ್ಳು ಹೆಂಗ್ ಮಾಡ್ಕೊಳೋದು?
ಚಿಕ್ಕ ಚಿಕ್ಕ ಮಕ್ಕಳು
ಆ ರಾತ್ರಿ ಹನ್ನೊಂದು ಗಂಟೆ ಆಗ್ತದೆ ನೋಡಿ.
ಇದೇ ನೀರು ಕುಡಿಯೋದು ಇವಾಗ ನಾನು ಅದೇ ನೀರಲ್ಲಿ ಸ್ನಾನ ಮಾಡ್ಬೇಕಾ, ಇದೇ ನೀರಲ್ಲಿ ನಮಾಜ್ ಹೋಗ್ಬೇಕಾ ನಾನು? ಸ್ಪಾನ್ಸರ್ ಹೇಳಿದ್ರೆ ಏನೋ ಕಿವಿನಾಗ ಹಾಕಲ್ಲ ಅವರು.
ಸರ್, ಇದು ಆಲ್ಮೋಸ್ಟ್ ನೀರು ಪಿಟ್ಟಿದ್ದು ಇದು ಚರಂಡಿದು.
ಮೋಸ್ಟ್ಲಿ ಮಿಕ್ಸ್ ಆಗಿರೋದು ಮಿಕ್ಸ್ ಆಗಿರೋದು
ಚರಂಡಿ ನೀರು ಬಂದಿರೋ ಸರ್.
ಹ್ಮ್
ಚರಂಡಿ ನೀರು ಇಲ್ಲಿ ಬರೋದು. ಇವಾಗ ನೈಟ್ ಪೂರ್ತಿ ಎತ್ಬೇಕಾ ನಾನು ಅದು ನೀರು ಈ ತರ ಹಾಕ್ತಾರ.
ಹ್ಮ್
ಕೌನ್ಸಿಲರ್ಗೆ ಹೇಳಿ ಹೇಳಿ ಸುಸ್ತಾಗ್ಬಿಟ್ಟಿದೆ ನಮ್ಗೆ, ಕೌನ್ಸಿಲರ್ ಕೆಲಸ ಮಾಡ್ತಾ ಇಲ್ಲ ನಮ್ಗೆ.
ಸರ್, ಇವಾಗ ನೀವು ಆವಾಗಲೇ ಹೇಳಿದ್ರಲ್ಲ ಕಂಪ್ಲೇಂಟ್ ಮಾಡಿದ್ದೀನಿ ಮುನ್ಸಿಪಲ್ ಪ್ರೆಸಿಡೆಂಟ್ಗೆ ಅಂತ.
ನೋಡಿ ನಮ್ಮಪ್ಪ ಏನೋ ಹೇಳ್ತಾರ, ಆ ಇದರ ಹಾಕೋಲ್ಲ.
ಅಲ್ಲ, ಮೇಡಮ್ ಅವರು ಬರ್ತಾರೆ ಅಂತ ಗೊತ್ತಾಯ್ತು, ಫೋನ್ ಮಾಡಿ ಫೋನ್ ಮುಖಾಂತರ ಗೊತ್ತಾಯ್ತು ಬರ್ತಾ ಇದ್ದಾರೆ, ಅದಕ್ಕೆ ನಾವು ವೇಟ್ ಮಾಡ್ತಾ ಇದೀವಿ.
ಅದೇ ಅವ್ರಿಗೆ ತೋರ್ಸಕ್ಕೆ ಅವ್ರ ಗಮನಕ್ಕೆ ಕೊಡ್ಬೇಕು
ಅವರು ಒಂದು ಪ್ರಶ್ನೆ ಹೇಳಿದಾರೆ ನಮ್ಗೆ, ಮೇಡಮ್ ಅವರೇ ಅಲ್ಲ ನೀವು ಇವಾಗ ಫೋನ್ ಮಾಡೋದು ನಾವು ಏನ್ ಮಾಡಕ್ಕಾಗತ್ತೆ ಅಂತ. ಅಲ್ಲ, ಪ್ರಸ್ತುತಿ ಇವಾಗ ಆಗಿರೋದು, ಮಳೆ ಬರ್ತಾ ಇರೋದು ಇವಾಗೆ ಅಲ್ಲ, ರಾತ್ರಿ ಹನ್ನೆರಡು ಗಂಟೆಗೆ ಮಳೆ ಬರುತ್ತೆ. ಇದು ನೋಡಿ ಚಿಕ್ಕ ಚಿಕ್ಕ ಮಕ್ಕಳು ತೊಂದರೆ.
ಸರ್. ಈ ಏರಿಯಾ ಸಮಸ್ಯೆ ಬಗ್ಗೆ ಎಷ್ಟು ವರ್ಷದಿಂದ ಇದೇ ಸಮಸ್ಯೆ ಇದೆ?
ಐದು ವರ್ಷ
ಐದು ವರ್ಷದಿಂದ. ಇನ್ನೊಂದು,
ಈಗ ಹೇಳಿ ಸರ್, ಎಷ್ಟು ವರ್ಷದಿಂದ ಇದು ಸಮಸ್ಯೆ ಇದೆ?
ನಾವು ಬಂದ್ಬಿಟ್ಟು ಈ ಏರಿಯಾವರಲ್ಲ,
ಹಾಂ, ಅಲ್ಲ, ಇಲ್ಲ ಇಲ್ಲ, ನೀವು ಅವ್ರ ಜೊತೆನಲ್ಲಿ ಸಹಕಾರ ಕೊಡ್ತಾ ಇದ್ದೀರಾ
ಅಲ್ಲ, ನಾವು ಇವತ್ತು ರಾತ್ರಿ ಹತ್ತು ಗಂಟೆಗೆ ವಾಟ್ಸಪ್ ಮುಖಾಂತರ ನಾವು ನೋಡಿದ ತಕ್ಷಣ ಗೊತ್ತಾಯ್ತು, ಕೋಲಾರದ ರೆಹ್ಮತ್ ನಗರ್ ಮೂವತ್ತೊಂದು ವಾರ್ಡ್ನಲ್ಲಿ ನೀರು ತುಂಬೋಯ್ತು, ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ತುಂಬ ತೊಂದರೆ ಆಗ್ತದೆ ಅಂತ ಗೊತ್ತಾಯ್ತು. ಅದ್ರ ಮುಖಾಂತರ ನಾವು ಎಲ್ಲರೂ ಇಲ್ಲಿ ಸೇರ್ಬಿಟ್ಟು ಬಂದಿರೋದು. ಇಲ್ಲಿ ಬಂದ ತಕ್ಷಣ ನಾವು ಕೌನ್ಸಿಲರ್ ಫೋನ್ ಮಾಡುದು, ಫೋನ್ ಮಾಡಿದ ತಕ್ಷಣ ಅವ್ರು ಹೇಳುದು ಈ ಏರಿಯಾವರು ಯಾರು ನಮ್ಗೆ ಇದ್ರ ಬಗ್ಗೆ ಗೊತ್ತಾಗಿಲ್ಲ.
ಸಾಹಿಲ್ ಉಮರ್
ಅದು ಆದ ನಂತರ ನಾನು ಫೋನ್ ಫೋ ಇದು ವಿಡಿಯೋನು ಕಳ್ಸಿದೀವಿ ಕೌನ್ಸಿಲರ್ಗೆ. ಇವತ್ತು ಇಷ್ಟೊತ್ತವರೆಗೂ ಏನು ಅವರು ಮತ್ತೆ ಫೋನು ಮಾಡಿಲ್ಲ, ಏನಿಲ್ಲ. ಅವ್ರಿಗೆ ಏನು
ಸರ್. ತಮ್ಮ
ವಿಡಿಯೋ ನಾನೇ ಹಾಕಿಲ್ಲ,
ಗೊತ್ತಾಗ್ತದೆ?
ತಮ್ಮ ತಮ್ಮ ಹೆಸರು?
ಸಗೀರ್ ಸೆಟ್ ಅಂತ.
ವಿಡಿಯೋ ನಾನು.
ಈ ಕಾಲು ತುಂಬ ಆಗ್ತೈತೆ. ಯಾರು ನನ್ನ ಮಗನ ಎತ್ತಕ್ಕೆ ಬರ್ತಾ ಇಲ್ಲ. ಮೇಲೆ ನೀರು ಈ ಕಡೆ ಬರ್ತಾ ಇದೆ, ಎಲ್ಲ ತುಂಬೋಗ್ತಾ ಇದೆ. ಯಾರು ಮಾತಾಡ್ತಾರೆ ಸ್ವಾಮಿ ಹೇಳಿ ಸ್ವಾಮಿ? ಈ ಥರ ಮಾಡಿ ಮಕ್ಕಳನ್ನೆಲ್ಲ ನೆಂದೋಗ್ಬಿಟ್ಟು ನೋಡಿ, ನಾನು ನೆಂದೋಗಿ ಇವಾಗ ಹಿಂಗೆ ಬಂದಿದ್ದೀನಿ. ಏನು ಸ್ವಾಮಿ ಈ ಥರ ಮಾಡಿದ್ರೆ ಹೆಂಗೆ? ಯಾವ ಕೌನ್ಸಿಲರ್ಗಳು ಮರ್ಚಿಕೊಂತಾನ, ಮರ್ಚಿಕೊಂತಾನ. ಬೇರೆಯವ್ರು ಕೇಳೋಕೆ ಯಾಕೆ ನನ್ಗೆ ತಾಕತ್ತಿಲ್ಲ. ಈ ಕಾಲುವೆ ತುಂಬ ಬಿಟ್ಟು ಈಸಿ ಬರ್ತಾ ನೀರು. ಆ ಜೆ ಸಿ ಬಿ ಕಳಿಸಿ ಸ್ವಲ್ಪ ಕ- ಗಲ್ಲಿ ಗಲೀಜು ನೀರು ಎತ್ತಿ ಹಾಕಿದ್ರೆ ಸರಿ ಇರುತ್ತೆ ಸ್ವಾಮಿ.
ಸರ್, ಮಕ್ಕಳಿಗೆ ಜ್ವರ ಎಲ್ಲ ಬಂದ್ಬಿಡ್ತಾರೆ ಸರ್. ಈ ತರ ಇದ್ರೆ ಹೇಳಿ ಹೇಳಿ ಕೌನ್ಸರ್ಗೆ ಸುಸ್ತಾಗ್ಬಿಟ್ಟಿದ್ದೀನಿ. ಇದು ಪ್ರಾಬ್ಲಮ್ ಅಂದ್ರೆ ಐದು ವರ್ಷದಿಂದ ಪ್ರಾಬ್ಲಮ್ ಆಗಿರೋದು ಇದು. ಹ್ಮ್ ಯಾಕೆ ಪ್ರಾಬ್ಲಮ್ ಅಂತ ಇಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ, ಅದು ಗೋಳಿ ಕಟ್ಬಿಟ್ಟಿದ್ದಾರೆ ಸರ್ ಚರಂಡಿ ಮೇಲೆ, ಅದಕ್ಕೋಸ್ಕರ ನೀರು ಹೋಗ್ತಾ ಇಲ್ಲ. ಕೌನ್ಸರ್ಗೆ ಹೇಳಿದ್ದೀನಿ ನಾನು, ಕೌನ್ಸರ್ ಹೇಳ್ತಾರೆ ಅಂತ ನೀನು ನಿಲ್ಸಿ ಕೆಲಸ ಮಾಡು ಅಂತ ಹೇಳ್ತಾರೆ. ನಾನು ಕೌನ್ಸಿಲರ್ ಅಲ್ಲ. ಹಾಂ, ಇರೋದು ಹೇಳ್ಬೇಕಷ್ಟೆ.
ನಾವು ಕೆಲಸ ಮಾಡ್ಬೇಕಾದ್ರೆ ಸ್ವಾಮಿ ಏನಿದೆ
ಹಾಂ, ನಾನು ಕೆಲಸ ಮಾಡೋಕ್ಕಾಗಲ್ಲ. ಇದು ಇದು ಗೋಡಿ ಕಟ್ಬಿಟ್ಟಿದ್ದಾರೆ ಚರಂಡಿ ಮೇಲೆ, ಒಂದೊಂದು ಐದೆರಡು ಅಡಿ ಕಟ್ಬಿಟ್ಟಿದ್ದಾರೆ, ನೀರು ಹೋಗಲ್ಲ. ಅದು ಎಲ್ಲ ನೀರು ನಮ್ಮ ಮನೆಗೆ ಬರ್ತದೆ. ನಮ್ಮ ಚಿಕ್ಕ ಮಕ್ಕಳು ಹಾಕೊಂಡು ನಮ್ಮ ಜೀವನ ಮಾಡ್ಬೇಕಾ? ಹ್ಮ್
ದುಡ್ಡೆಲ್ಲಾನು
ನೋಡಿ, ಮೊಹಮ್ಮದ್ ಅಲಿ ಶೇಖ್ ಅಂತ A I M I M Kolar ಜಿಲ್ಲಾ ಜ- ಜಂ- ಆ, ಜಂಟಿ ಕಾರ್ಯದರ್ಶಿ ಹಾಗೂ ನಮ್ಮ ಸಂಪೂರ್ಣ ತಂಡ ಇವತ್ತು ಇಲ್ಲಿ ಬಂದಿದ್ದೀವಿ. ಮಳೆ ಬಂದ ತಕ್ಷಣ ನಮಗೆ ವಿಡಿಯೋಗಳು ಬಂತು.
ಕಡ್ರ ದದ್ದು
ಈ ಚಿಕ್ಕ ಚಿಕ್ಕ ಮಕ್ಕಳು ನೋಡಿ, ಈ ಏ, ನೋಡಿ ಈ ಮಕ್ಕಳಿಗೆ ತೋರಿಸಿ, ಈ ಮಕ್ಕಳಿಗೆ ಮೊಣ್ಕಾಲ್ ತನಕ ನೀರು ಬಂದಿದೆ ಆ ರೂಮಲ್ಲೆಲ್ಲ.
ಹೌದು
ನಾವು ಬಂದ್ಬಿಟ್ಟು ಅವರಿಗೆ ಸಹಕಾರ ಮಾಡಿ ಅವ್ರ ಜೊತೆಗೆಲ್ಲ ನೀರೆಲ್ಲ ಇದು ಮಾಡಿ, ಇದು ಇವಾಗ ಮುನ್ಸಿಪಲ್ ಪ್ರೆಸಿಡೆಂಟಿಗೆ ಮತ್ತೆ ನಮ್ಮ ಕಮಿಷನರಿಗೆಲ್ಲ ಕಾಲ್ ಮಾಡಿದ್ದೀವಿ. ಅವರು ಜೆ ಸಿ ಬಿಯಲ್ಲಿ ಕಳಿಸ್ತೀವಿ ಅಂತ ಹೇಳಿ ಒಂದು ಒಂದ್ ಗಂಟೆ ನನ್ ಮೇಲೆ ಆಗಿದೆ. ಈವನ್ ನಮ್ಮ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಸಹ ಬಂದಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ಎಲ್ಲ ಆ, ವಾರ್ಡಿನ ಆ, ನಮ್ಮ ಸಹೋದರರ ಜೊತೆಗೆ ನಿಂತ್ಕೊಂಡು ಅದಕ್ಕೆ ಒಂದು ಸೂಕ್ತ ಪರಿಹಾರ ಬ- ಕೊಡ್ಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದೀವಿ ನಮ್ಮ ಮುನ್ಸಿಪಲ್ ಪ್ರೆಸಿಡೆಂಟ್ ಅವರಿಗೆ. ದಯವಿಟ್ಟು ಆದಷ್ಟು ಬೇಗ ನೀವು ಮಾಧ್ಯಮ ಮಿತ್ರರು ಈ ಸಮಸ್ಯೆಯನ್ನು ಸೀರಿಯಸ್ ಆಗಿ ತಗೊಂಡ್ಬಿಟ್ಟು ಆ, ಇದಕ್ಕೆ ಪರಿಹಾರ ಕೊಡಿಸ್ಬೇಕಂತ ಹೇಳಿ ನಿಮ್ಮಲ್ಲೂ ಸಹ ಮನವಿ ಮಾಡ್ಕೊಂತೀವಿ.
ಹೌದು.
ಧನ್ಯವಾದಗಳು.
ಪೂರಾ ಪೂರಾ
ಹೌ ನೋಡಿ, ಎಲ್ಲರೂ ಜನರು ಇಲ್ಲಿ ಸೇರಿಸಿ ಪ್ರಾಬ್ಲಮ್ ಬಗ್ಗೆ ಮತ್ತೆ ಸಮಸ್ಯೆ ಬಗ್ಗೆ ಗಮನ ಕೊಡಕ್ ಬಂದವ್ರೆ. ಇಲ್ಲಿ ನೀರು ಜಾಮ್ ಆಗ್ಬಿಟ್ಟು ಮನೆಯಲ್ಲಿ ಎಲ್ಲ ಹೊರ್ಟೋಗ್ಬಿಡ್ತಾ ಇದೆ. ಸಣ್ಣ ಸಣ್ಣ ಮಕ್ಕಳಿದ್ದಾರೆ.
ಯಾರ ಬೇ ये भी देखिए
ಇಂಥ ವಿಡಿಯೋ, ಇಂಥ ಮೇನ್ ರಿಪೋರ್ಟ್ಗಳು ನಿಮಗೆ ಯಾರು ತೋರಿಸಲ್ಲ. ಬಡೇ ಅವ್ರದ್ದು ಏನಕ್ಕೆ ಲಾಭ ಇರ್ತದೆ ಅದು ತೋರಿಸ್ತಾರೆ ಅಷ್ಟೇ.
ಲೈಟ್ ಹತ್ತಿದಲ್ಲ ಹೋಗ್ತದ ಬನ್ನಿ, ಇವ್ರ ಮನೆ ಬರ್ತಾರೆ ನೋಡಿ ಅವರು.
ಇದೆಲ್ಲ ಪೆಟ್ಟುಗಳದ್ದು, ಚಿರಂಜಿಗಳದ್ದು ನೀರೆಲ್ಲ ಬಂದಿರೋದು ಇದು.
ಹೌದು
ಹಿಂಗಾದ್ರೆ ಹೆಂಗ್ ಜೀವನ ಮಾಡೋದು?
ಸರ್, ಇದು ನೀರು ಮಳೆದು ಇಲ್ಲ ಚರಂಡಿದು?
ಚರಂಡಿ ಚರಂಡಿದು. ಚರಂಡಿ.
ಒಳ್ಳೆ ಶಾದಿ ಹಿಂಗ್ ಆರಾಮ ಅವರ ಬಡ ಮೋನ್ ಅವರ ಫೋಟೋ ಅವರ ಕಮ್ಮ. ಹಾ.
ಈ ಕಂಬದ ಕಂಬ
ನೋಡಿ, ಎಲ್ಲ ಕಡೆ ನೀರು ಜಾಮ್ ಆಗಿಬಿಟ್ಟಿದೆ, ಹೋಗೋಕೆ ದಾರಿ ಇಲ್ಲ.
ಈ ಕಂಬ ನೋಡಿ
ಈ ಕಂಬ ನೋಡಿ, ಎಲೆಕ್ಟ್ರಿಕ್ ಕಂಬ.
ಕಂಬ ಬಿದ್ರೆ ಏನಾದ್ರು ಜನಗಳ ಮೇಲೆ ಸಮಸ್ಯೆ
ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ
ತಕ್ಷಣ ಕೆ ಬಿ ಅವರು ಇದು ಗಮನಕ್ಕೆ
ಆಗಲ್ಲ.
ಜಾಸ್ತಿ ಪ್ರಾಬ್ಲಮ್ ಚಿಕ್ಕ ಮಕ್ಳು ಇದ್ದಾರೆ
ತಂದು ಇದರ ಬಗ್ಗೆ ಪರಿಹಾರ.
ನೋಡಿ, ಮಳೆನೂ ಬರ್ತಾ ಇದೆ, ಏನಾದ್ರು ಹೆಚ್ಚು.
ಚಿಕ್ಕ ಮಕ್ಕಳು ಎಲ್ಲ ಆಚೆ ಕಡೆ ಕೂತ್ಕೊಂಡು ಆಡ್ಕೊಂಡಿರ್ತಾರೆ ಇಲ್ಲಿ.
ಚಿಕ್ಕ ಮಕ್ಕಳು ಇರೋದು ಎಲ್ಲ ನೋಡ್ರಿ, ಎಲ್ಲ ಆಚೆ ಕಡೆ ಬಂದ್ಬಿಟ್ಟಿದೆ ಎಲ್ಲ.
ಕೋಲಾರ ಕೋಲಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ. ತಾವು ಬೆಳಿಗ್ಗೆ ಆರು ಗಂಟೆಗೆ ಸೈಕಲ್ ರೌಂಡ್ ಮಾಡ್ತಾ ಇದ್ದಾರೆ, ಕೋಲಾರದಲ್ಲಿ ಮಾಡ್ತಾ ಇದ್ದಾರೆ, ತುಂಬಾ ಒಳ್ಳೇದು. ಇದೇ ತರ ನಮ್ಮ ಕೋಲಾರದಲ್ಲಿ ಸೇರುವ ರಾಮತ್ ನಗರ ಮೂವತ್ತೊಂದನೇ ವಾರ್ಡು ಎಲ್ಲ ರಾಮತ್ ನಗರ ಅರಳಿ ಗೇಟ್ ಅರಳಿ ಗೇಟ್ ಈ ಮುಸ್ಲಿಮ್ಸ್ ಏರಿಯಾ ಒಳಗಡೆ ನೀವು ಆ ಸೈಕಲ್ ಮುಖಾಂತರನೇ ಬಂದ್ಬಿಟ್ಟು ಜನರಿಗೆ ಏನೇನ್ ತೊಂದರೆ ಇದೆ ನೋಡ್ಬೇಕಂತ ಕೋಲಾರ ಜಿಲ್ಲಾಧಿಕಾರಿಗೆ ಮನವಿ ಮಾಡ್ತಾ ಇದ್ದೀನಿ.
ಮನವಿ.
ಇದೆಲ್ಲ ಚೇಂಬರ್ ಬ್ಲಾಕ್ ಮಾಡಿದೆ ಇಲ್ಲಿ ಮನೆಯಲ್ಲಿ ಎಲ್ಲ
ಈ ಈ ಕಂಬವನ್ನು ಕೆ ಬಿ ಅವ್ರ ಗಮನಕ್ಕೆ ತಂದು ಇದರ ಬ- ಬೇಗ ಸರಿಪಡಿಸ್ಬೇಕು.
ಎಲ್ಲ ಬ್ಲಾಕ್ ಮಾಡಿರೋದು, ಮನೆಯಲ್ಲಿ ನೀರು ಬರ್ತದಂತ
ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ ಅಲ್ಲ, ಲಾಸ್ಟ್ ಸ್ಟೇಜ್ ಆಗಿ ಇರೋದು ಇದು ಕಂಬೆ.
ಎಲ್ಲ ಕಂಬಿನಲ್ಲಿ ನಿಂತ್ಕೊಂಡಿರೋದು ಇವಾಗ. ಇದು ಜಾಸ್ತಿ ಪ್ರಾಬ್ಲಮ್. ಒಂದ್ ವರ್ಷದಲ್ಲಿ ಒಂದ್ ವರ್ಷದಿಂದ ಹೇಳ್ತಾ ಇದೀನಿ, ಇದು ಕಂಬ ಯಾರು ಟೆನ್ಷನ್ ತಗೊಂತಾ ಇಲ್ಲ.
ಒಂದು ವರ್ಷದಿಂದ ಹಿಂಗೆ ಇದೆ ಇದು.
ಹಂಗೆ ಇದೆ, ಒಂದ್ ಎರಡ್ ಮೂರು ವರ್ಷದಿಂದ ಐತೆ, ಜಾಸ್ತಿ ಆಗಿರೋದು ಒಂದ್ ವರ್ಷದಿಂದ ಜಾಸ್ತಿ ಆಗಿದೆ. ಇಲ್ಲಿ ನೋಡಿ, ಎಲ್ಲ ಇದು ಗ್ಯಾಪ್ ಬಂದ್ಬಿಟ್ಟಿದೆ.
ಬಿದ್ರೆ ಯಾರಾದ್ರೂ ಅಷ್ಟೇ ಅದು.
ಅಲ್ಲ, ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಅವ್ರಿಗೆ ಏನಾನ ಹೆಚ್ಚು ಕಡಿಮೆ ಆದ್ರೆ ಯಾರು ಗ್ಯಾರಂಟಿ?
ಯಾವ್ದನ್ನು ತಾವು ಆದ್ರೆ ಆಮೇಲೆ ಬರ್ತಾರೆ ಇಲ್ಲಿ.
ಅದು ಅಪಾಯ ಆಗ್ತದೆ.
ಪ್ರಾಣಕ್ಕೆ ಅಪಾಯ ಆಗ್ತದೆ.
ಅದಕ್ಕೆ ಜಿಲ್ಲಾಧಿಕಾರಿಗೆ ಮನವಿ ಮಾಡ್ತಾ ಇದ್ದೀನಿ. ಆ ಏರಿಯಾದಲ್ಲಿ ಆ ಕಡೆ ಎಲ್ಲ ಓಡಾಡ್ತಾ ಇದ್ದಾರಲ್ಲ, ಅದೇ ತರ ಮುಸ್ಲಿಮ್ಸ್ ಏರಿಯಾನು ಒಳಗಡೆ ನೋಡಿ ಕಸದ ರಾಶಿ ಇದೆ, ರೋಡ್ ನೋಡಿ ಹಿಂಗಿದೆ, ಮಳೆ ಬರ್ತಾ ಇದೆ. ಇವತ್ತು ಮಳೆ ಬಂದ್ರೆ ರಾತ್ರಿ ಹನ್ನೊಂದುವರೆ ಆಗ್ತಾ ಇದೆ ನೋಡಿ, ಜನದ ಸಮಸ್ಯೆ ಜಾಸ್ತಿ ಇದೆ. ಅದಕ್ಕೆ ಕೋಲಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ, ನಾಳೆನ ಆಗ್ಲಿ ಬಂದ್ಬಿಟ್ಟು ಈ ಕಡೆ ಒಂದು ರೌಂಡ್ ಹಾಕಿ ಅಂತ ಹೇಳ್ತಾ ಇದ್ದೀನಿ ಸರ್, ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ.
ರಿಕ್ವೆಸ್ಟ್ ಮಾಡ್ತೇನೆ. ಕಾರ್ ಚಲ್ಗಿ नहीं जी जातो म्हणजे.
आज ಹಿಂಗ್ ಹೊಂಚೆ.